ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಇವತ್ತಿನ ವಿಚಾರವೇನೆಂದರೆ, ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಅದು ಏನು ಅಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಉಚಿತ 2000 ಹಣ ಬರುವಂಥದ್ದು ಕೂಡ ಡೇಟ್ ಕನ್ಫರ್ಮ್ ಆಗಿದೆ. ಹಾಗೆಯೇ ಕೇಂದ್ರ ಸರ್ಕಾರದಿಂದ ಕೂಡ ಉಚಿತ 2000 ಹಣವನ್ನ ಕೊಡ್ತಾ ಇದ್ದಾರೆ. ಸೊ ಏನಿದು, ಕೇಂದ್ರ ಸರ್ಕಾರದಿಂದ 2000 ಹಣ ಸಿಗ್ತಾ ಇದೆ, ಹಾಗೆ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗ್ತಾ ಇದೆ. ಯಾವಾಗಿಂದ ಹಣ ಬರುತ್ತೆ, ಹಾಗೆ ಯಾವತ್ತು ಜಮಾ ಆಗತ್ತೆ ಅಂತ ನೀವು ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂತಹ ಉಚಿತ 2000 ಹಣ ಸೊ ಯಾವುದಕ್ಕೋಸ್ಕರ ಬರ್ತಾ ಇದೆ, ಯಾವ ಯಾವ ಮಹಿಳೆಯರಿಗೆ ಕೂಡ ಸಿಗತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಕಂಪ್ಲೀಟ್ ಆದ ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೆ ಸೊ ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಗೃಹಲಕ್ಷ್ಮಿಯನ್ನ ಒಂದು ಯೋಜನೆ ಬಂದ ಮೇಲೆ ಈಗಾಗಲೇ 40,000 ಉಚಿತವಾಗಿ ಮಹಿಳೆಯರ ಖಾತೆಗೆ ಜಮಾ ಆಗಿದೆ, ಮನೆಯ ಯಜಮಾನಿಯ ಖಾತೆಗೆ. ಇದರಿಂದ ಮಹಿಳೆಯರಿಗೆ ಸಾಕಷ್ಟು ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಸ್ಕೂಲ್ ಫೀಸ್ಗಾಗಿರ್ಬೋದು, ಅಥವಾ ಚಿಕ್ಕ ಪುಟ್ಟ ಖರ್ಚುಗಳಿಗಾಗಿರ್ಬೋದು, ಅಥವಾ ಸ್ವಂತ ಖರ್ಚುಗಳಿಗಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ, ಟ್ಯೂಷನ್ ಫೀಸ್ ಆಗಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆಯ ಹಣ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಆದರೆ ಈಗ ಒಂದು 2 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವುದೇ ರೀತಿಯಾಗಿ ಯಾವ ಮಹಿಳೆಯರಿಗೂ ಖಾತೆಗೂ ಜಮಾ ಆಗಲಿಲ್ಲ. ಇದರಿಂದ ಸಾಕಷ್ಟು ಜನ ಪ್ರತಿ ಸರಿ ವಿಡಿಯೋ ಮಾಡಿದಾಗಲೂ ಇದೇ ಕಮೆಂಟ್ ಮಾಡ್ತಾ ಇದ್ರಿ, ಹಣ ಯಾವಾಗ ಜಮಾ ಆಗತ್ತೆ ಕರೆಕ್ಟಾಗಿ ಹೇಳಿ ಅಂತ. ಇನ್ನು ಕೆಲವರು ಸೊ ಹಣ ಆಲ್ರೆಡಿ ಜಮಾ ಆಗ್ಬಿಟ್ಟಿದೆ ಅಂತ ಕಮೆಂಟ್ ಮಾಡಿದ್ರು. ಇದಂತೂ ಸುಳ್ಳು ಸುದ್ದಿ, ಯಾರು ನಂಬಕ್ ಹೋಗ್ಬೇಡಿ. ಇನ್ನೂ ಒಂದೆರಡು ಜನ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗಿದೆ, ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಆಗಿದೆ ಅಂತ. ಇದನ್ನಂತೂ ನಂಬಲಿಕ್ಕೆ ಹೋಗಬೇಡಿ. ಸೊ ಈ ರೀತಿ ಹೇಳೋರು ಮೊದಲೇ ಅವರು ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗತ್ತೆ. ಯಾಕಂದ್ರೆ ಈ ರೀತಿ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಹೇಳಿರುವಂಥದ್ದು, ಓಕೆನಾ? ಸೊ ಅದನ್ನ ಯಾರು ಕೂಡ ನಂಬಕ್ ಹೋಗ್ಬೇಡಿ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾಕಿನ್ನೂ ಹಾಕಿಲ್ಲ ಅಂದ್ರೆ, ಒಂದು ಕನ್ಫ್ಯೂಷನ್ ಇಂದ ಈ ತರ ಡಿಲೇ ಆಗ್ತಾ ಇರ್ಬೋದು, ಅಥವಾ ಸಾಕಷ್ಟು ಬೇರೆ ಬೇರೆ ಯೋಜನೆಗಳಿಗೆ ಹಣ ಬಿಡುಗಡೆ ಆಗೋದ್ರಿಂದ. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಟಿವಿಗಳಲ್ಲಾಗಿರ್ಬೋದು, ಪೇಪರ್ಗಳಲ್ಲಾಗಿರ್ಬೋದು, ಹಾಗೆ ನಿಮ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ರೆ ಅದರಲ್ಲೂ ಕೂಡ ಗೊತ್ತಿರುತ್ತೆ, ಗೃಹಲಕ್ಷ್ಮಿ ಯೋಜನೆಗೆ, ಹಾಗೇನೆ ಉಚಿತ ಬಸ್ ಪ್ರಯಾಣಕ್ಕೆ, ಹಾಗೇನೆ ಗೃಹ ಜ್ಯೋತಿ ಯೋಜನೆಗೆ, ಯುವ ನಿಧಿ ಯೋಜನೆಗೆ, ಹಾಗೇನೆ ಇಷ್ಟು ಯೋಜನೆಗಳಿಗೆ ಸರ್ಕಾರದಿಂದ ಎಷ್ಟೊಂದು ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಸೊ ಈ ಕೋಟಿ ಕೋಟಿ ರೂಪಾಯಿಗಳಷ್ಟು ಹಣವನ್ನು ಖರ್ಚು ಮಾಡ್ತಾರೆ, ಅದು ಉಚಿತವಾಗಿ ಅಂದರೆ ಸಾಕಷ್ಟು ಯೋಜನೆಗಳಿಗೂ ಕೂಡ ಹಣ ಬಿಡುಗಡೆ ಮಾಡೋದಿರುತ್ತೆ. ಈ ಥರ ಡಿಲೇ ಕಾರಣದಿಂದ ಹಣ ಲೇಟ್ ಆಗಿದೆ. ಸೊ ಈ ಹಿಂದೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ನಾವು ಗೃಹಲಕ್ಷ್ಮಿ ಯೋಜನೆಯ 21 22ನೇ ಕಂತಿನ ಹಣವನ್ನು ಆಲ್ರೆಡಿ ಜಮಾ ಮಾಡಿದೀವಿ ಅಂತ ಅವರೊಂದು ತಪ್ಪಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸೊ ಚೆಕ್ ಮಾಡಿದಾಗ ಅವರಿಗೂ ಕೂಡ ಗೊತ್ತಾಗಿದೆ ಗೃಹಲಕ್ಷ್ಮಿ ಯೋಜನೆ 21 22ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ. ಸೊ ಮತ್ತೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಸರ್ಕಾರ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಿಷ್ಟು ಡಿಲೇ ಆಗ್ತಿದೆ ಅನ್ನೋದು ಇದು ಸರ್ಕಾರದಿಂದಲೇ ಇರುವಂತಹ ಕಾರಣ, ಯಾವುದೇ ರೀತಿಯಾಗಿ ಜನರು ಹಾಕುವಂಥದ್ದಲ್ಲ. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತೀರಾ ಏನಂತ ಅಂದ್ರೆ, ಸೊ ನಿಜವಾಗ್ಲೂ ಕಮೆಂಟ್ ಮಾಡ್ತಿರೋ ಅಥವಾ ಬುದ್ಧಿ ಇದ್ದು ಕಮೆಂಟ್ ಮಾಡ್ತಿರೋ ಬುದ್ಧಿ ಇಲ್ಲದೆ ಕಮೆಂಟ್ ಮಾಡ್ತಿರೋ ನನಗಂತೂ ಅರ್ಥ ಆಗಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಾಕಿ ಮೇಡಮ್ ಹಾಕಿ ಮೇಡಮ್ ಅಂದ್ರೆ ಈಗ ನಾನು ಹಾಕೋಕ್ಕಾಗತ್ತಾ? ಸರ್ಕಾರ ತಾನೇ ಹಾಕೋದು. ಸೊ ನನಗೆ ಮಾತ್ರ ಸರ್ಕಾರ ಹಣವನ್ನ ಹಾಕಿ ನಿಮ್ಗೆಲ್ಲ ಹಣ ಹಾಕ್ತಿದ್ದಿರೋ ರೀತಿ ಮಾತಾಡ್ತೀರಾ. ಕೆಲವ್ರು ಏನಂದ್ರೆ ಹಣವನ್ನ ಹಾಕಿದ್ದಾರೆ, ಸೊ ನಿಮ್ ಬಂದಿದೆ ಮೇಡಮ್ ನಮಗೆ ಅಂತ, ಇದೊಂಥರ ಸುಳ್ಳು ಕಮೆಂಟ್. ಇನ್ನು ಕೆಲವರು ಸೊ ಒಬ್ರೊಬ್ರು ಪ್ರೊಫೈಲ್ನ ಕಮೆಂಟ್ ಮಾಡ್ತೀರಾ, ಪ್ರೊಫೈಲ್ಗಳನ್ನ ನೋಡಿದ್ರೆ ಸೊ ಅವ್ರ ಕಮೆಂಟಿಗೂ ಅವ್ರಿಗೂ ಅರ್ಥನೇ ಇರಲ್ಲ. ಒಬ್ಬ ಕಮೆಂಟ್ ಮಾಡ್ತಾನೆ, ಅವನಿಗೆ ಮರ್ಯಾದೆ ಕೊಡ್ಬೇಕು ಅಂದ್ರೂ ನನಗೆ ಅನಿಸ್ತಾ ಇಲ್ಲ. ನಿಮ್ದು ಫೇಕ್ ವಿಡಿಯೋ, ನೀವು ಫೇಕ್ ವಿಡಿಯೋ ನೀವು ಬೇರೆಯವ್ರ ಇನ್ಫಾರ್ಮೇಶನ್ ನೋಡ್ ಮಾಡ್ತಿದ್ದೀರಾ. ನನಗೂ ಗೃಹಲಕ್ಷ್ಮಿ ಅಪ್ಡೇಟ್ ಅದೇ ಬಂದಿದೆ, ಮತ್ತೊಬ್ರಿಗೂ ಅದೇ ಬಂದಿದೆ, ಇನ್ನೊಬ್ರಿಗೂ ಅದೇ ಬಂದಿದೆ, ಮತ್ತೊಬ್ರಿಗೂ ಅದೇ ಬಂದಿದೆ ಅಂದ್ರೆ ಎಲ್ಲರ ಅಪ್ಡೇಟು ಒಂದೇ ಇರುತ್ತೆ. ನಿಂಗೆ ನೋಡೋಕ್ಕಾದ್ರೆ ನೋಡ್ಬೇಕು, ಇಲ್ಲ ಕಣ್ಣು ಮುಚ್ಕೊಂಡು ಕುತ್ಕೋಬೇಕು. ಅವ್ನು ನೋಡಿದ್ರೇನೆ ಅವನೇ ದೊಡ್ಡ ಕಳ್ಳನ್ ಥರ ಇದ್ದಾನೆ, ಫೇಕ್ ಥರ ಇದ್ದಾನೆ, ಇನ್ನೊಬ್ರಿಗೆ ಫೇಕ್ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಬೇರೆ ಹಾಕಂಥದ್ದು. ನಿಮ್ಗೆ ಬುದ್ಧಿ ಇದೆಯೋ ಬುದ್ಧಿ ಇಲ್ವೋ ನನಗಂತೂ ಅರ್ಥ ಆಗಲ್ಲ. ನಿಮ್ಮಂಥವ್ರಿಗೆ ಯಾರೇ ಎಷ್ಟು ಜನ ತುಬುಕ್ ಅಂತ ಹೋದ್ರು ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಎಷ್ಟಂತ ಕಮೆಂಟ್ ಮಾಡ್ತೀರ, ನಿಂಗೆ ನೋಡಕ್ ಇಷ್ಟ ಇಲ್ವಾ ಗುರು, ನೋಡ್ಬೇಡ. ಯಾಕಂದ್ರೆ ನಿನ್ನಂಥವ್ರು ನೋಡಿ ಒಂದು ಚಾನಲ್ಗೆ ಕೆಟ್ಟ ಹೆಸರು ಬರೋದು ನನಗೂ ಇಷ್ಟ ಇಲ್ಲ. ಯಾಕಂದ್ರೆ ಇಲ್ಲಿ ನಾನು ಯಾವುದೇ ವಿಡಿಯೋಗಳನ್ನು ನೋಡಿದ್ರು ಎಲ್ಲೂ ಕೆಟ್ಟದಾಗಿ ಯಾವುದೇ ರೀತಿಯಾಗಿ ಮಾತಾಡಿಲ್ಲ ಅಥವಾ ಕೆಟ್ಟದಾಗಿ ಯಾವುದೇ ರೀತಿಯಾಗಿ ನಿಮ್ಗೆ ವಿಡಿಯೋ ಮಾಡಿಲ್ಲ. ಸೊ ಬೇರೆ ರೀತಿ ಇಲ್ಲ. ಸೊ ನೀವು ಏನಂತ ಕಮೆಂಟ್ ಮಾಡ್ತೀರೋ ಅಥವಾ ನನಗಂತೂ ಬುದ್ಧಿ ಇದೆಯೋ ನಿಮ್ಗೆ ಬುದ್ಧಿ ಇಲ್ವೋ ಅಥವಾ ನಿಮ್ಮ ಮನೇಲಿ ಕಲ್ಸಿರೋ ಬುದ್ಧಿನೋ ಅದು ನಂಗೆ ಗೊತ್ತಾಗ್ತಾ ಇಲ್ಲ. ಫೇಕ್ ವಿಡಿಯೋ ಫೇಕ್ ವಿಡಿಯೋ ನಿಂಗೆ ನೀನೇ ದೊಡ್ಡ ಕಳ್ಳನ್ ಥರ ಇರ್ತೀರಾ, ವಿಡಿಯೋ ಕಮೆಂಟ್ ಮಾಡೋರು ಒಳ್ಳೆ ಹುಚ್ಚುರ್ ಥರ ಇರ್ತೀರಾ. ನಿಮ್ಮ ಮುಖನೇ ನೀವು ಕನ್ನಡಿಲಿ ನೋಡ್ಕೊಂಡಿದ್ದೀರಾ ಇಲ್ಲ, ನೀವು ಎಷ್ಟು ಸತ್ಯ ಪ್ರಾಮಾಣಿಕವಾಗಿದ್ದೀರಾ ಅನ್ನೋದು ನಿಮ್ಮ ಆತ್ಮಸಾಕ್ಷಿ ಮುಟ್ಟೇಳಿ. ಸೊ ಇಲ್ಲಿ ನಾನು ಹೇಳೋ ಇನ್ಫಾರ್ಮೇಷನ್ ಅದೇ ಇರುತ್ತೆ, ಮತ್ತೊಬ್ರು ಯಾರೋ ಹೇಳೋ ಇನ್ಫಾರ್ಮೇಷನ್ ಅದೇ ಇರುತ್ತೆ, ಮಾತಾಡೋ ವೇ ಚೇಂಜ್ ಇರುತ್ತೆ, ಟಾಕ್ ಚೇಂಜ್ ಇರುತ್ತೆ, ಮತ್ತೊಂದು ಬೇರೆ ಇರುತ್ತೆ. ಅದು ಬಿಟ್ಕೊಂಡು ಫೇಕ್ ಕಮೆಂಟ್ ಇಟ್ಕೊಂಡು ಫೇಕ್ ಐಡಿ ಇಟ್ಕೊಂಡು ಒಳ್ಳೆ ನೋಡೋಕ್ಕೆ ಅಸಹ್ಯವಾಗಿರ್ತೀರಾ ಅಂಥವ್ರು ಏನೇನೋ ಒಂದು ಕಮೆಂಟ್ ಮಾಡ್ತೀರಾ. ಇದು ಏನು ಕಮೆಂಟ್ ಮಾಡ್ತೀರೋ ನನಗಂತೂ ಅರ್ಥ ಆಗಲ್ಲ. ಬುದ್ಧಿ ಇಟ್ಕೊಂಡು ಕಮೆಂಟ್ ಮಾಡಿ.
ಸೊ ಇದಿಷ್ಟು ನಾನು ಹೇಳಬೇಕು ಅಂತ ಹೇಳಿರೋದಲ್ಲ. ಸೊ ಒಬ್ರೊಬ್ರು ಐಡಿಗಳಿರ್ತಾರೆ, ಅವ್ರು ನೋಡೋಕ್ಕೆ ವಿಚಿತ್ರವಾಗಿರ್ತಾರೆ, ಅವ್ರೊಂದು ಕಮೆಂಟು ನಂದೊಂದು ಎಲ್ಲಿರಲಿ ಅಂತ. ಸೊ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣದ ಜೊತೆಗೆ ಕೇಂದ್ರ ಸರ್ಕಾರದಿಂದ 2000 ಬರುತ್ತೆ ಅನ್ನಲ್ಲ, ಹೌದು, ಕೇಂದ್ರ ಸರ್ಕಾರದಿಂದ ಕೂಡ 2000 ಬರುತ್ತೆ. ಇದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈಗಾಗಲೇ 2000 ಹಣವನ್ನು ಯಾರೆಲ್ಲ ಪಡ್ಕೊತಾ ಇದ್ದೀರಾ ಅವರಿಗೆಲ್ಲ ಮತ್ತೆ ಬರುತ್ತೆ. ಏನಿದು ಅಂತ ಕೇಳ್ಬೋದು. PM Kisan ಯೋಜನೆ ಅಂತ ಹೇಳಿ ಯೋಜನೆಯನ್ನ ಬಿಟ್ಟಿದ್ರು ಕೇಂದ್ರ ಸರ್ಕಾರದಿಂದ. ಇದಕ್ಕೆ ಸಾಕಷ್ಟು ಜನ ಮಹಿಳೆಯರಾಗಲಿ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ ಹಣವನ್ನು ಪಡ್ಕೊತಾ ಇದ್ರಿ. ಸೊ ಈ ಹಣವನ್ನು ಹಾಕೋದು ಸ್ವಲ್ಪ ಡಿಲೇ ಆಗಿತ್ತು. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಈ PM Kisan ಯೋಜನೆ ಹಣ ಕೇಂದ್ರ ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಕೂಡ ಗೃಹಲಕ್ಷ್ಮಿ ಹಬ್ಬದ ಟೈಮಲ್ಲೇ ಬಿಡುಗಡೆ ಆಗುತ್ತೆ. ಅದರ ಜೊತೆಗೆ ಸೊ ಗೃಹಲಕ್ಷ್ಮಿ ಯೋಜನೆ ಹಣಕ್ಕಂತೂ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಹಣವನ್ನ ಪಡ್ಕೊಂತಿರೋರು ಯಾರೆಲ್ಲರೂ, ಸೊ ಇಲ್ಲಿ ನೀವು ಪಡ್ಕೊಂತಿದ್ದೀರಾ ಅಂತ ಕೆಲವರು ಕೇಳ್ತಾರೆ. ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ನನಗೆ ಬರ್ತಾ ಇಲ್ಲ. ಸೊ ಯಾರೆಲ್ಲ ಪಡ್ಕೊಂತಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಬರುತ್ತೆ. ಸೊ ಇದು ಯಾವಾಗ ಬರುತ್ತೆ ಅಂದ್ರೆ, ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದು, ಇವತ್ತು 30ನೇ ತಾರೀಕು, ಇನ್ನೇನು ನಾಳೆ 31, ಹಾಗೆಯೇ ಆಗಸ್ಟ್ 1, ಆಗಸ್ಟ್ 2, ಹಾಗೆ ಆಗಸ್ಟ್ 3 ಅಥವಾ 4ನೇ ತಾರೀಕು ಗೃಹಲಕ್ಷ್ಮಿ ಯೋಜನೆಯ 21, 22ನೇ ಕಂತಿನ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಖಾತೆಗೆ 4000 ಹಣ ಬರ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 4000, ಕೇಂದ್ರ ಸರ್ಕಾರದಿಂದ 2000, ಒಟ್ಟಾರೆಯಾಗಿ ನಿಮಗೆ 6000 ಸಿಗ್ತಾ ಇದೆ. ಸೊ ಒಂದೇ ದಿನ 21, 22ನೇ ಕಂತಿನ ಹಣ ಹಾಕ್ತಾರೆ ಅಂದ್ರೆ ಖಂಡಿತ ಇಲ್ಲ. ಇವತ್ತು 21ನೇ ಕಂತಿನ ಹಣ ಹಾಕಿದ್ರೆ ಸೊ 1 ಆರ್ 2 ಡೇಸ್ ಗ್ಯಾಪಲ್ಲಿ ಮತ್ತೆ 22ನೇ ಕಂತಿನ ಹಣವನ್ನು ಹಾಕ್ತಾರೆ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ನಿಮಗೆ 6000ದಷ್ಟು ಹಣ ಸಿಗತ್ತೆ. ಕೇಂದ್ರ ಸರ್ಕಾರದಿಂದ 2000, ಗೃಹಲಕ್ಷ್ಮಿ ಯೋಜನೆಯ 2000 ಪ್ಲಸ್ 22 ಕಂತಿನ 2000 ಸೇರಿ ಟೋಟಲ್ ಆಗಿ ನಿಮಗೆ ಸೊ 6000 ಹಣ ಸಿಗುವಂಥದ್ದು. ಇದು ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸು. ಈ ದಿನಾಂಕದಂದು ಬಂದಿಲ್ಲ ಅಂದರೆ ನಿಮಗೆ ಆಗಸ್ಟ್ ಇನ್ನೇನು 2-3 ದಿನದಲ್ಲಿ ಗೃಹಲಕ್ಷ್ಮಿ, ಇಷ್ಟೇ ದಿನ ಕಾದ್ಬಿಟ್ಟಿದ್ದೀರಂತ, ಇನ್ನೊಂದು 2-3 ದಿನದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗುತ್ತೆ. ಇದೊಂದು ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಬಹಳ ಮುಖ್ಯವಾದ ಅಪ್ಡೇಟು. ಯಾರಿಗೆಲ್ಲ ಖುಷಿ ಆಯಿತು, ಹಾಗೇನೆ ಯಾರಿಗೆಲ್ಲ ಒಂದು ಖುಷಿ ಆಯಿತು ಅಂತ ಕಮೆಂಟ್ ಮಾಡಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಬರ್ತಾ ಇದೆ ಅಲ್ವಾ? ಹಬ್ಬದ ಟೈಮಲ್ಲಿ ಮಹಿಳೆಯರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯವಾಗಲಿ ಅಂತ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಆಗಸ್ಟ್ 3 ಅಥವಾ 4ನೇ ತಾರೀಕು. ಸೊ ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಿಗಾದ್ರು ಸ್ಯಾರಿ ತಗೋಬೇಕು ಅಂತ ಇದ್ರೆ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂತಹ ಸ್ಯಾರಿಯನ್ನ, ಸೊ ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇಷ್ಟವಾದ ಸ್ಯಾರಿಯನ್ನ ಬುಕ್ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿದೆ. ಸೊ ಅದನ್ನ ನಾನೇ ಕೂಡ ನಿಮಗೆ ಸೇಲ್ ಮಾಡ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ, ದಯವಿಟ್ಟು ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.